ನಮಸ್ಕಾರ ಸ್ನೇಹಿತರೆ, ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ವಾತ್ಸಲ್ಯ ಭಾಗ ಹನ್ನೆರಡು. ಮದುವೆಯ ದಿನಾಂಕವನ್ನು ಕೂಡ ಈಗಾಗಲೇ ನಿಗದಿಪಡಿಸಲಾಗಿದೆ ಎಂದು ಹೇಳಿದ ಅಪ್ಪನ ಮಾತುಗಳನ್ನು ಕೇಳಿದ ವತ್ಸಲಾಳ ಮನಸ್ಸಿನಲ್ಲಿ ಹಲವಾರು ಪ್ರಶ್ನೆಗಳು ಮೂಡತೊಡಗಿದ್ದವು. ಗೆಳತಿಯ ಪರ ಮಾತನಾಡಲು ಬಂದಿದ್ದ ಸುಗುಣಾಳಿಗೂ ಕೇಶವ್ ಪ್ರಸಾದ್ರವರ ಮಾತು ಆಶ್ಚರ್ಯವನ್ನುಂಟು ಮಾಡಿತ್ತು. ಅಂಕಲ್, ನೀವು ಏನ್ ಹೇಳ್ತಾ ಇದ್ದೀರಾ? ವತ್ಸಲಾಳ ಮದುವೆಯ ದಿನಾಂಕವನ್ನು ನಿಗದಿಪಡಿಸಿ ಆಗಿದ್ಯಾ? ಸುಗುಣ ಅಚ್ಚರಿ ವ್ಯಕ್ತಪಡಿಸಿದಳು. ಹೌದು ಸುಗುಣ, ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ಪುರೋಹಿತರು ಮನೆಗೆ ಬಂದಿದ್ರು. ಅವರು ಮುಂದಿನ ತಿಂಗಳ ಮೊದಲನೇ ವಾರದಲ್ಲಿಯೇ ಒಂದು ಒಳ್ಳೆಯ ದಿನವನ್ನು ಗೊತ್ತು ಮಾಡಿದ್ದಾರೆ. ನಾನು ಈಗಷ್ಟೇ ವರನ ಮನೆಯವರಿಗೂ ವಿಷಯ ತಿಳಿಸಿದ್ದೀನಿ. ಅವರು ಕೂಡ ತಮ್ಮ ಕುಲಪುರೋಹಿತರ ಬಳಿ ವಿಚಾರಿಸಿದ್ರಂತೆ. ಹಾಗಾಗಿ ಮುಂದಿನ ತಿಂಗಳೇ ಮದುವೆನ ನಿಶ್ಚಯಿಸಲಾಗಿದೆ ಎಂದು ಹೇಳಿದರು. ಕೇಶವ್ ಪ್ರಸಾದ್ರವರ ಮಾತುಗಳನ್ನು ಕೇಳುತ್ತಿದ್ದಂತೆಯೇ ಅಂಕಲ್, ಅದು ಎಂದು ಏನನ್ನೋ ಹೇಳ ಹೊರಟಿದ್ದ ಗೆಳತಿಯ ಮಾತುಗಳನ್ನು ಅರ್ಧದಲ್ಲಿಯೇ ತಡೆಯುತ್ತಾ, ಅಪ್ಪ, ಅದು ಇಷ್ಟು ಬೇಗ ಮದುವೆ ಎಂದು ರಾಗ ಎಳೆದಳು ವತ್ಸಲ. ಇಷ್ಟು ಬೇಗ ಮದುವೆ ದಿನಾಂಕ ನಿಶ್ಚಯ ಆಗುತ್ತೆ ಅಂತ ನಾವು ಅಂದುಕೊಂಡಿರ್ಲಿಲ್ಲ ಮಗಳೇ. ಆದರೆ ಏನು ಮಾಡೋದು ಹೇಳು, ಮುಂದಿನ ತಿಂಗಳು ಬಿಟ್ಟರೆ ಇನ್ನೊಂದು ವರ್ಷ ಯಾವುದೇ ಒಳ್ಳೆ ಮುಹೂರ್ತ ಇಲ್ವಂತೆ. ಹಾಗಾಗಿ ಅದೇ ದಿನದಲ್ಲಿ ಮದುವೆ ಮಾಡಿ ಮುಗಿಸೋಣ ಅಂತ ನಿರ್ಧಾರ ಮಾಡಿದ್ವಿ. ಯಾಕಮ್ಮ, ಮದುವೆಗೆ ಇನ್ನೂ ಒಂದು ತಿಂಗಳ ಸಮಯ ಇದೆ. ನೀನು ಯಾವ ಯಾವ ಸ್ನೇಹಿತರನ್ನು ಮದುವೆಗೆ ಕರೀಬೇಕು ಅಂದುಕೊಂಡಿದ್ಯೋ ಅವರ ಹೆಸರುಗಳನ್ನೆಲ್ಲ ಪಟ್ಟಿ ಮಾಡಿಕೊಂಡು ಎಲ್ಲರನ್ನೂ ಮದುವೆಗೆ ಬರೋಕೆ ಹೇಳು. ಇನ್ನು ಮದುವೆ ಓಡಾಟದ ಬಗ್ಗೆ ನೀನೇನು ತಲೆ ಕೆಡಿಸ್ಕೊಳ್ಬೇಡ. ಮದುವೆಯ ಎಲ್ಲ ಕೆಲಸವನ್ನು ನಾವು ನೋಡಿಕೊಳ್ತೀವಿ. ದುಡ್ಡಿನ ಸಮಸ್ಯೆಯಂತೂ ಏನೂ ಇಲ್ಲ. ನಿನ್ನ ಮದುವೆಗೆ ಅಂತಲೇ ಕೂಡಿಟ್ಟಿರೋ ಹಣ ಬ್ಯಾಂಕಲ್ಲಿದೆ. ಸಾಕಾಗ್ಲಿಲ್ಲ ಅಂದರೆ ನಾನು ಹೇಗಾದರೂ ಮಾಡಿ ಹಣನ ಹೊಂದಿಸ್ತೀನಿ. ಹೇಗೋ ದೇವರ ದಯೆಯಿಂದ ಈ ಮದುವೆಯೊಂದು ಯಾವುದೇ ವಿಘ್ನಗಳು ಇಲ್ಲದೆ ನಿರ್ವಿಘ್ನವಾಗಿ ನಡೆದರೆ ಸಾಕು. ಕೇಶವ್ ಪ್ರಸಾದ್ ಚೇತನೋತ್ಸಾಹದಿಂದ ಮಾತನಾಡುತ್ತಾ ನಿಂತಲ್ಲಿಯೇ ದೇವರಿಗೆ ಕೈ ಮುಗಿದರು. ಮನಸ್ಸಿನಲ್ಲಿ ನೂರಾರು ಪ್ರಶ್ನೆಗಳಿದ್ದರೂ ಅಪ್ಪ ಅಮ್ಮನ ಎದುರು ಏನನ್ನೂ ಪ್ರಶ್ನಿಸಲಾಗದೆ ಹಿಂಜರಿಯುತ್ತಲೇ ಸರಿಯಪ್ಪ ಎಂದಷ್ಟೇ ಹೇಳಿ ವತ್ಸಲ ತಲೆಯಾಡಿಸಿದಳು. ಗೆಳತಿಯ ಮುಖವನ್ನು ಕಂಡ ಸುಗುಣ ಇವಳನ್ನು ಹೀಗೆ ಬಿಟ್ಟರೆ ಏನನ್ನೂ ಮಾತನಾಡದೆ ಕೋಲೆ ಬಸವನ ಹಾಗೆ ಹೀಗೆ ತಲೆ ಆಡಿಸುತ್ತಲೇ ಇರುತ್ತಾಳೆ ಎಂದರಿತು ಕೇಶವ್ ಪ್ರಸಾದ್ರವರನ್ನು ಉದ್ದೇಶಿಸಿ, ಅಂಕಲ್, ನಾನು ನಿಂಬಳಿ ಸ್ವಲ್ಪ ಮಾತನಾಡಬೇಕಾಗಿತ್ತು ಎಂದಳು. ಸುಗುಣ ತನ್ನ ತಂದೆ ತಾಯಿಯ ಬಳಿ ಯಾವ ವಿಷಯ ಮಾತನಾಡಬಹುದು ಎಂದು ಮೊದಲೇ ತಿಳಿದಿದ್ದ ವತ್ಸಲ ಅವಳ ಕೈ ಹಿಡಿದು ಏನನ್ನು ಕೇಳಬೇಡವೆಂದು ಕಣ್ಣಿನಲ್ಲಿಯೇ ಗೆಳತಿಗೆ ಸನ್ನೆ ಮಾಡಿದಳು. ವತ್ಸಲಾಳ ಕೈಯನ್ನು ಬಿಗಿಯಾಗಿ ಹಿಡಿದು ಏನೂ ಆಗೋದಿಲ್ಲ, ಭಯ ಪಡಬೇಡ ಎಂದು ಭರವಸೆ ನೀಡಿದ ಸುಗುಣ ಗೆಳತಿಗೆ ಸುಮ್ಮನಿರುವಂತೆ ತಿಳಿಸಿದಳು. ಗೆಳತಿಯರಿಬ್ಬರು ಕಣ್ಸನ್ನೆಯಲ್ಲಿಯೇ ಮಾತನಾಡಿಕೊಳ್ಳುತ್ತಿರುವುದನ್ನು ಗಮನಿಸಿದ ಕೌಸಲ್ಯಾರವರು ವಿಷಯವೇನೆಂದು ಕೇಳಿದಾಗ ಒಂದೆರಡು ಹೆಜ್ಜೆ ಮುಂದೆ ಬಂದು, ಆಂಟಿ, ಅದು ವತ್ಸಲ ಮದುವೆಗೆ ಒಪ್ಪಿದ್ದಾಳೆ ಅನ್ನೋ ವಿಷಯ ತಿಳಿದ ಕೂಡಲೇ ನಾನು ನನ್ನ ಗೆಳತಿನ ಮರುಳು ಮಾಡಿದ ಆ ಹುಡುಗ ಯಾರಿರ್ಬಹುದು, ಅವರನ್ನು ನೋಡಲೇಬೇಕು ಅಂದ್ಕೊಂಡು ಇರೋ ಕೆಲಸ ಎಲ್ಲ ಬಿಟ್ಟು ಅಷ್ಟು ದೂರದಿಂದ ಬಂದಿದ್ದೀನಿ. ನನಗೆ ಆ ಹುಡುಗನನ್ನು ನೋಡಬೇಕು ಅನ್ನಿಸ್ತಿದೆ, ದಯವಿಟ್ಟು ಅವಕಾಶ ಮಾಡಿಕೊಡ್ತೀರಾ ಪ್ಲೀಸ್ ಎಂದು ಗೆಳತಿಯ ಆಸೆಯನ್ನೇ ತನ್ನದೆಂದು ಬಿಂಬಿಸುತ್ತಾ ದೈನ್ಯತೆಯಿಂದ ಕೇಳಿಕೊಂಡಳು. ಸುಗುಣಾಳ ಮಾತುಗಳನ್ನು ಕೇಳಿದ ದಂಪತಿಗಳು ಒಬ್ಬರನ್ನೊಬ್ಬರ ಮುಖವನ್ನು ನೋಡಿಕೊಂಡು ಅದು ಅದು ಎಂದು ತಡವರಿಸುತ್ತಾ, ಯಾಕಮ್ಮ ವತ್ಸಲ, ನಿನ್ನ ಗೆಳತಿಗೆ ನೀನು ಮದುವೆಯಾಗೋ ಹುಡುಗನ ಫೋಟೋ ತೋರಿಸ್ಲಿಲ್ವಾ, ಒಳ್ಳೆ ಹುಡುಗಿ ಎಂದವರು ಗೋಡೆಯ ಮೇಲೆ ನೇತು ಹಾಕಿದ್ದ ದೇವರ ಫೋಟೋದ ಹಿಂಬದಿಯಲ್ಲಿ ಸಿಕ್ಕಿಸಿದ್ದ ವಾಸ್ತವನ ಭಾವಚಿತ್ರವನ್ನು ಸುಗುಣಾಳಿಗೆ ತೋರಿಸುತ್ತಾ, ನೋಡಮ್ಮ ಸುಗುಣ, ನಿನ್ನ ಗೆಳತಿನ ಮದುವೆಯಾಗೋ ಹುಡುಗ ಇವನೇ ವಾಸ್ತವ್ ಅಂತ ಎಂದು ಭಾವಚಿತ್ರವನ್ನು ಸುಗುಣಾಳಿಗೆ ನೀಡಿದರು. ಕೇಶವ್ ಪ್ರಸಾದ್ರವರ ಮಾತಿಗೆ ನಗುತ್ತಾ, ಅಯ್ಯೋ ಅಂಕಲ್, ನಾನು ಫೋಟೋನ ಆಗ್ಲೇ ನೋಡಾಯ್ತು, ನಾನು ಹೇಳಿದ್ದು ಅವರನ್ನು ಡೈರೆಕ್ಟಾಗಿ ನೋಡಬೇಕು ಅಂತ ಹೇಳಿ, ನಿಮ್ಮ ಹೊಸ ಅಳಿಯನನ್ನು ಯಾವಾಗ ಮೀಟ್ ಮಾಡಿಸ್ತೀರಾ ಎಂದು ತಮಾಷೆಯಾಗಿ ಮಾತನಾಡುತ್ತಾ ವಾಸ್ತವ್ನ ಭಾವಚಿತ್ರವನ್ನು ಕೇಶವ್ ಪ್ರಸಾದ್ರವರ ಕೈಗಿತ್ತಳು. ಸುಗುಣಾಳ ಮಾತಿಗೆ ಒಂದು ಕ್ಷಣ ತಬ್ಬಿಬ್ಬಾದವರು, ಇಲ್ಲ ಸುಗುಣ, ಅವರನ್ನು ನೇರವಾಗಿ ಭೇಟಿ ಮಾಡಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಅವರು ಸದ್ಯಕ್ಕೆ ಊರಲ್ಲಿಲ್ಲ, ಯಾವುದೋ ಶಿಕ್ಷಕರ ತರಬೇತಿಗೆ ಡೆಲ್ಲಿಗೆ ಹೋಗಿದ್ದಾರೆ, ಇನ್ನೂ ಎರಡು ವಾರ ತರಬೇತಿ ಇರುತ್ತೆ ಅಂತ ಹೇಳ್ತಾ ಇದ್ರು ಎಂದು ಗಂಟಲಿನಲ್ಲಿ ಸಿಕ್ಕಿಕೊಂಡಿದ್ದ ಉಗುಳು ನುಂಗಿದರು. ಮಕ್ಕಳಿಗೆ ಪುಣ್ಯಕೋಟಿಯ ಕಥೆಯನ್ನು ಹೇಳುತ್ತಾ ಸದಾ ಸತ್ಯವನ್ನೇ ನುಡಿಯಬೇಕೆಂದು ಬೋಧಿಸುತ್ತಿದ್ದ ನಾಲಿಗೆಯು ಇಂದು ಸುಳ್ಳಿನ ಸರಮಾಲೆಯನ್ನೇ ಸೃಷ್ಟಿಸಿದ್ದವು. ಓ ಹೌದಾ ಅಂಕಲ್, ಅವರು ಟೀಚರಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ವತ್ಸಲ ಹೇಳಿದ್ಲು, ನಾನು ಮರ್ತ್ಬಿಟ್ಟಿದ್ದೆ. ಸರಿ ಹಾಗಾದ್ರೆ ಅವರಿಗೆ ಒಂದು ಫೋನ್ ಕಾಲ್ ಆದರೂ ಮಾಡಿಕೊಡಿ ಎಂದವಳು ಏನೋ ನೆನಪಾದವಳಂತೆ, ಬೇಡ ಬಿಡಿ ಅಂಕಲ್, ನಿಮ್ಗ್ಯಾಕೆ ಸುಮ್ಮನೆ ಕಷ್ಟ, ವತ್ಸಲ ನೀನೇ ನಿನ್ನ ಹುಡುಗನ್ಗೆ ಒಂದು ಕಾಲ್ ಮಾಡು ನಾನು ಕೂಡ ಮಾತಾಡ್ತೀನಿ ಎನ್ನುತ್ತಾ ವತ್ಸಲಾಳ ಮುಖವನ್ನೇ ದಿಟ್ಟಿಸಿದಳು. ತನ್ನ ಬಳಿ ಆತನ ಫೋನ್ ನಂಬರ್ ಇಲ್ಲದಿರುವುದು ತಿಳಿದಿದ್ದರೂ ಸುಗುಣ ಯಾಕೆ ಹೀಗೆ ಹೇಳುತ್ತಿದ್ದಾಳೆ? ಗೆಳತಿಯ ಉಪಾಯ ತಿಳಿಯದೆ ವತ್ಸಲ ಅವಳನ್ನೇ ಪ್ರಶ್ನಾರ್ಥಕವಾಗಿ ನೋಡುತ್ತಾ ನಿಂತಳು. ಯಾಕೆ ವತ್ಸಲ, ನಿನ್ನ ಹುಡುಗನ ಜೊತೆ ನಾನು ಮಾತನಾಡಬಾರ್ದು ಅಂತೇನಮ್ಮ? ಅಥವಾ ಎಲ್ಲರ ಎದುರು ಮಾತಾಡೋಕೆ ನಾಚಿಕೆ ಆಗುತ್ತಾ? ಹಾಗಾದ್ರೆ ಅವರ ನಂಬರ್ ಹೇಳು, ನಾನೇ ಡಯಲ್ ಮಾಡ್ತೀನಿ ಎನ್ನುತ್ತಾ ತನ್ನ ಮೊಬೈಲ್ ಕೈಯಲ್ಲಿ ಹಿಡಿದುಕೊಂಡು ಹೇಳು ಬೇಗ ಎಂದು ಅವಸರಿಸಿದಳು. ಮಗಳ ಪರಿಸ್ಥಿತಿಯನ್ನು ಅರಿತ ಕೌಸಲ್ಯಾರವರು ಮಾತನಾಡದೆ ವಿಧಿ ಇರಲಿಲ್ಲ. ಅವರು ಸುಗುಣಾಳನ್ನು ಉದ್ದೇಶಿಸಿ, ನೋಡಮ್ಮ ಸುಗುಣ, ಅವಳಿಗೆ ಮದುವೆ ಆಗೋ ಹುಡುಗನ ಫೋನ್ ನಂಬರ್ ತಿಳಿದಿಲ್ಲ ಎಂದರು. ಇದೇ ಉತ್ತರವನ್ನು ನಿರೀಕ್ಷಿಸಿದ್ದ ಸುಗುಣ ಕೌಸಲ್ಯಾರವರ ಮುಖವನ್ನೇ ನೋಡುತ್ತಾ, ಅಂದ್ರೆ ಏನಂಟಿ, ಇವಳು ಇದುವರೆಗೂ ಆ ಹುಡುಗನ ಜೊತೆ ಒಂದು ಬಾರಿಯೂ ಮಾತನಾಡಿಲ್ವಾ? ತಿಳಿದು ತಿಳಿದು ಕೇಳಿದಳು. ಇಲ್ಲಮ್ಮ, ನಿಜ ಹೇಳ್ಬೇಕು ಅಂದ್ರೆ ನಮ್ಮ ವತ್ಸಲ ಆ ಹುಡುಗನ ಜೊತೆ ಮಾತನಾಡೋದಿರ್ಲಿ, ಅವರನ್ನು ಇದುವರೆಗೂ ಒಮ್ಮೆಯೂ ನೇರವಾಗಿ ನೋಡಿಲ್ಲ. ನಮ್ಮ ವತ್ಸಲಾಳಿಗೂ ಆ ಹುಡುಗನನ್ನು ನೋಡ್ಬೇಕು ಅನ್ನೋ ಆಸೆ ಇದೆ ಅಂತ ನಮಗೂ ಗೊತ್ತು. ಆದ್ರೆ ಏನ್ ಮಾಡೋದು, ಮದುವೆ ನಿಶ್ಚಯ ಆದಾಗಿನಿಂದ ಅವರಿಗೆ ಶಾಲೆಯಲ್ಲಿ ಬಹಳ ಕೆಲಸವಿದೆಯಂತೆ. ಹೀಗೆ ತರಬೇತಿ ಅದು ಇದು ಅಂತ ಆಚೆ ಸುತ್ತುತ್ತಾನೆ ಇದ್ದಾರೆ. ಇವತ್ತು ಕೂಡ ಮದುವೆ ದಿನಾಂಕ ನಿಶ್ಚಯ ಆಗಿರೋದನ್ನು ತಿಳಿಸೋಕೆ ನಿಮ್ಮ ಅಂಕಲ್ ಕಾಲ್ ಮಾಡಿದ್ರು. ಆಗ್ಲೂ ಕೂಡ ಎರಡು ನಿಮಿಷ ಮಾತಾಡಿ ಕೆಲಸ ಇದೆ ಅಂತ ಹೇಳಿ ಕರೆನ ತುಂಡರಿಸ್ಬಿಟ್ರು ಎಂದರು. ಕೌಸಲ್ಯಾರವರು ಹೇಳಿದ ಮಾತುಗಳಲ್ಲಿ ಅರ್ಧಕ್ಕರ್ಧ ಸುಳ್ಳುಗಳೇ ತುಂಬಿದ್ದವು ಎಂಬುದು ಅವರಿಗೂ ತಿಳಿದಿತ್ತು. ಅಮ್ಮನ ಮಾತುಗಳನ್ನು ಕೇಳಿದ ವತ್ಸಲ ಅಮ್ಮ ಆಡಿದ ಎಲ್ಲ ಮಾತುಗಳು ನಿಜವೆಂದು ತಿಳಿದು ತನ್ನ ಮನದಲ್ಲಿ ಮೂಡಿದ ಪ್ರಶ್ನೆಗಳಿಗೆ ಉತ್ತರ ದೊರೆತಿದೆ ಎಂದು ಭಾವಿಸಿ ತನ್ನ ಗೆಳತಿ ಮತ್ತೇನನ್ನು ಪ್ರಶ್ನಿಸುವ ಮುನ್ನವೇ ತನ್ನ ತಾಯಿಯನ್ನು ಕುರಿತು, ಸರಿ ಅಮ್ಮ, ಈಗಾಗಲೇ ತುಂಬ ತಡ ಆಗೋಗಿದೆ, ಊಟ ಮಾಡೋಣ ಎನ್ನುತ್ತಾ, ಸುಗುಣ ಕೈಕಾಲು ತೊಳ್ಕೊಂಡ್ ಬಾ, ಊಟ ಮಾಡೋಣ, ಅಪ್ಪ ಅಮ್ಮ ನೀವು ಬನ್ನಿ ಎಂದವಳು ತಾನು ಕೂಡ ಕೈಕಾಲು ಸ್ವಚ್ಛಗೊಳಿಸಿಕೊಂಡು ಬಂದವಳು ಊಟಕ್ಕೆ ಅಣಿ ಮಾಡಿದಳು. ಇತ್ತ ತಮ್ಮ ಪ್ರೀತಿಯ ಮಗಳಿಗೆ ಮದುವೆಯ ವಿಷಯದಲ್ಲಿ ಸುಳ್ಳುಗಳ ಮೇಲೆ ಸುಳ್ಳುಗಳನ್ನೇ ಹೇಳಿದ್ದ ಕೇಶವ್ ಪ್ರಸಾದ್ ಹಾಗೂ ಕೌಸಲ್ಯ ದಂಪತಿಗಳಿಬ್ಬರಿಗೂ ಊಟದ ಬಟ್ಟಲಿನ ಮುಂದೆ ಕುಳಿತರು ಊಟ ಮಾಡಲಾಗದೆ ಗಂಟಲು ಕಟ್ಟಿದಂತಾಯಿತು. ತನ್ನ ತಂದೆ ತಾಯಿ ಬೇಸರದಲ್ಲಿರುವುದನ್ನು ಅರಿತ ವತ್ಸಲ, ಅಪ್ಪ ಅಮ್ಮ, ಯಾಕೆ ನೀವಿಬ್ರು ಊಟ ಮಾಡೋದ್ಬಿಟ್ಟು ಸುಮ್ಮನೆ ಕೂತಿದ್ದೀರಾ? ಏನಾಯ್ತು, ಊಟ ಮಾಡಿ ಎಂದು ಕಾಳಜಿಯಿಂದ ಹೇಳಿದಳು. ಮಗಳ ಕಾಳಜಿಯ ಬಗ್ಗೆ ಅರಿವಿದ್ದವರು ಉಮ್ಮಳಿಸಿ ಬರುತ್ತಿದ್ದ ದುಃಖವನ್ನು ತಡೆದುಕೊಳ್ಳುತ್ತಾ, ಏನಿಲ್ಲ ಮಗಳೇ, ಪ್ರತಿಯೊಬ್ಬರಿಗೂ ಮದುವೆಯಾಗೋ ಹುಡುಗ ಹುಡುಗಿ ಬಗ್ಗೆ ಅವರದ್ದೇ ಆದ ಕನಸುಗಳಿರುತ್ತೆ.
ಆದರೆ ನಿನಗೆ ಹುಡುಗನನ್ನು ತೋರಿಸದೆ, ಅವನೊಂದಿಗೆ ಮಾತನಾಡೋಕ್ಕೂ ಬಿಡದೆ, ನಿನಗೆ ಒಂದು ಮಾತನ್ನು ಕೇಳದೆ ನಿನ್ನ ಮದುವೆಯ ದಿನಾಂಕವನ್ನು ನಿಶ್ಚಯಿಸಿದ್ದೀವಿ. ಆದರೂ ಕೂಡ ನೀನು ಯಾವುದಕ್ಕೂ ವಿರೋಧಿಸದೆ ಎಲ್ಲದಕ್ಕೂ ಒಪ್ಪಿಕೊಂಡಿದ್ಯಲ್ಲ, ನಿನ್ನಂಥ ಮಗಳನ್ನು ಪಡೆಯೋಕೆ ನಾವು ನಿಜಕ್ಕೂ ಪುಣ್ಯ ಮಾಡಿದ್ವಿ ಎಂದು ಭಾವುಕರಾದರು. ಅಪ್ಪ, ಅಮ್ಮ, ಇವತ್ತ್ಯಾಕೆ ನೀವಿಬ್ರು ಇಷ್ಟೊಂದು ಬೇಸರದಲ್ಲಿದ್ದೀರಾ? ಈಗ ಅಳುವಂಥದ್ದು ಏನಾಗಿದೆ? ನಾನು ಆ ಹುಡುಗನ ಜೊತೆ ಮಾತನಾಡದಿದ್ರು, ಆತನನ್ನು ನೋಡದೇ ಇದ್ರೂ ನೀವು ನನಗಾಗಿ ಒಳ್ಳೆಯ ಹುಡುಗನನ್ನೇ ಹುಡುಕಿರ್ತೀರಾ ಅನ್ನೋ ನಂಬಿಕೆ ನನಗಿದೆ. ಅದಕ್ಕಾಗಿ ನಾನು ನಿಮ್ಮ ಬಳಿ ಏನನ್ನು ಕೇಳದೆ ಈ ಮದುವೆಗೆ ಒಪ್ಪಿಕೊಂಡಿರೋದು. ನೀವು ನಿಗದಿಪಡಿಸಿದ ಹಾಗೆ ಮುಂದಿನ ತಿಂಗಳಲ್ಲಿಯೇ ಮದುವೆಯಾಗೋಕ್ಕೂ ನಾನು ತಯಾರಿದ್ದೀನಿ. ಅಷ್ಟಕ್ಕೆ ಹೀಗೆಲ್ಲ ಅಳ್ತಾರಾ? ಅಮ್ಮ, ನೀವೇ ಹೇಳ್ತಾ ಇದ್ರಿ ತಾನೇ ಅನ್ನದ ಮುಂದೆ ಕುಳಿತು ಕಣ್ಣೀರಾಕ್ಬಾರ್ದು ಅಂತ. ಎಲ್ಲಿ ನಗಿ ನಗಿ ಎಂದು ಅಪ್ಪ ಅಮ್ಮನಿಗೆ ಕಚಗುಳಿ ಇಡುತ್ತಾ ಅವರಿಬ್ಬರನ್ನು ನಗಿಸಲು ಪ್ರಯತ್ನಿಸಿದಳು. ಮಗಳ ಮೇಲೆ ಇಷ್ಟೆಲ್ಲ ಪ್ರೀತಿ ಕಾಳಜಿ ಇರುವ ತಂದೆ ತಾಯಿ ಅವಳಿಗೆ ಹುಡುಗನನ್ನು ನೇರವಾಗಿ ಪರಿಚಯವೂ ಮಾಡಿಸದೆ ಸುಳ್ಳಿನ ಲೋಕವನ್ನೇ ಸೃಷ್ಟಿಸುವಂತಹ ಅನಿವಾರ್ಯತೆಯಾದರೂ ಏನಿರಬಹುದು? ನಿರೀಕ್ಷಿಸಿ ಮುಂದಿನ ಭಾಗದಲ್ಲಿ.
ಈ ಕಥೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕಥೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಒತ್ತೋದನ್ನು ಮಾತ್ರ ಮರಿಬೇಡಿ. Thank you.